ಮಿಡಲ್ ಕ್ಲಾಸ್ ಜನರು ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ರೆ ಒನ್ ಮಂತ್ EMI ಕಟ್ಟೋದು ಮಿಸ್ ಆದರೆ ರಿಕವರಿ ಏಜೆಂಟ್ಗಳು ನೂರಾರು ಕಾಲ್ ಮಾಡಿ ಕೊನೆಗೆ ಮನೆಗೆ ಬರ್ತಾರೆ. ಅದೇ ದುಡ್ಡಿದ್ದ ವ್ಯಕ್ತಿಗಳು ಬ್ಯಾಂಕಲ್ಲಿ ಲೋನ್ ತಗೊಂಡು ಸುಮಾರು ವರ್ಷಗಳ ತನಕ EMI ಕಟ್ಟಿಲ್ಲ ಅಂದರೂ ಅದು ಇಂಟ್ರೆಸ್ಟ್ ಇಲ್ಲದೆ ಬ್ಯಾಂಕನ್ನು ಲೂಟಿ ಮಾಡ್ಕೊಂಡು ಹೋಗೋ ತನಕ ಸುಮ್ಮನಿರ್ತಾರೆ. ಸೊ ಇದೇ ಥರ ಒಂದು ಬಿಗ್ಗೆಸ್ಟ್ ಬ್ಯಾಂಕ್ ಫ್ರಾಡ್ ನಮ್ಮ ದೇಶದಲ್ಲೂ ನಡೆಯುತ್ತೆ. ಸುಮಾರು 11,000 ಕೋಟಿಯ ಸ್ಕ್ಯಾಮ್ ಆಗುತ್ತೆ. ಆ ಒಂದು ಸ್ಕ್ಯಾಮ್ 2018ರಲ್ಲಿ ಹೊರಗೆ ಬರುತ್ತೆ. ಇದು ನಮ್ಮ ದೇಶಕ್ಕೆ ಎಷ್ಟು ಎಫೆಕ್ಟ್ ಹೊಡೆಯುತ್ತೆ ಅಂದರೆ, ಕೆಲ ಎಂಪ್ಲಾಯೀಸ್ಗಳನ್ನು ಫೈರ್ ಮಾಡ್ತಾರೆ, ಬ್ಯಾಂಕ್ನ ರೂಲ್ಸ್ಗಳನ್ನು ಚೇಂಜ್ ಮಾಡ್ತಾರೆ. ಈ ಒಂದು ಸ್ಕ್ಯಾಮ್ಗೆ ಅವನ ಹೆಸರೇ ಇಡ್ತಾರೆ. ಅದು ಯಾವುದು ಅಂದರೆ the Nirav Modi scam. ಇವನು ಯಾವುದೆಲ್ಲ ಟ್ರಿಕ್ಸ್ ಯೂಸ್ ಮಾಡ್ದ ಆ ಬ್ಯಾಂಕ್ನ ಫ್ರಾಡ್ ಮಾಡೋಕೆ, ಇವನ ಜೊತೆಗೆ ಯಾರೆಲ್ಲ ಇದ್ರು, ಹೇಗೆ ಈ ಒಂದು ಸ್ಕ್ಯಾಮ್ ಹೊರಗೆ ಬಂತು, ಇಷ್ಟೆಲ್ಲ ಆದರೂ ಯಾಕೆ ಅವನನ್ನು ಇನ್ನೂ ಇಂಡಿಯಾಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಅನ್ನೋದು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನೀರವ್ ಮೋದಿ ಇವನು ಗುಜರಾತ್ನ ಪಾಲಂಪುರದಲ್ಲಿ ಹುಟ್ಟಾನೆ. ಆದರೆ ಬೆಳೆದಿದ್ದೆಲ್ಲ ಬೆಲ್ಜಿಯಮ್ಮಲ್ಲಿ. ಇವನ ಫ್ಯಾಮಿಲಿ ಮೊದಲಿಂದಾನೂ ಡೈಮಂಡ್ ಬಿಸ್ನೆಸ್ ಮಾಡ್ತಿದ್ರು. ಇವನು 19 ವರ್ಷದವನಿದ್ದಾಗ್ಲೇನೆ ಇವನು ಮತ್ತೆ ಇವನ ತಂದೆ ಅವರ ಮಾವನ್ ಜೊತೆಗೆ ಬಿಸ್ನೆಸ್ ಮಾಡೋಕೆ ಮುಂಬೈಗೆ ಶಿಫ್ಟ್ ಆಗ್ತಾರೆ. ಇವರ ಮಾವನ್ ಹೆಸರು ಮೇಹುಲ್ ಚೋಕ್ಸಿ. ಇವನು ಗೀತಾಂಜಲಿ ಗ್ರೂಪ್ನ ಓನರ್ ಆಗಿದ್ದ. ಇವನ ಜ್ಯುವೆಲ್ರಿ ಕಂಪನಿದು ಟೋಟಲ್ ಆಗಿ 4000 ಸ್ಟೋರ್ ಇತ್ತು ಇಂಡಿಯಾದಲ್ಲಿ. ನೀರವ್ ಮೋದಿ ಅವರ ಮಾಮ ಮೇಹುಲ್ ಚೋಕ್ಸಿ ಜೊತೆ ಸೇರಿ ಗೀತಾಂಜಲಿ ಮತ್ತು ಬೇರೆ ಡೈಮಂಡ್ ಕೆಲಸವನ್ನ ಶುರು ಮಾಡ್ದ. ಮುಂಬೈಗೆ ಹೋಗಿ ಡೈಮಂಡ್ದು ಎಲ್ಲ ಕೆಲಸವನ್ನ ಕಲ್ತ್ಕೊಂಡು ಕೆಲ ವರ್ಷಗಳಾದ್ಮೇಲೆ ಕಂಪ್ಲೀಟ್ ಆಗಿ ಬಿಸ್ನೆಸ್ನ ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲದ್ರ ಬಗ್ಗೆ ತಿಳ್ಕೊತಾನೆ. 1999ರಲ್ಲಿ ಫೈರ್ ಸ್ಟಾರ್ ಡೈಮಂಡ್ ಅನ್ನೋ ಹೆಸರಿನಿಂದ ರಾ ಡೈಮಂಡ್ಸ್ಗಳ ಸ್ವಂತ ಬಿಸ್ನೆಸ್ಸನ್ನ ಸ್ಟಾರ್ಟ್ ಮಾಡ್ದ. ಕೇವಲ ಕೆಲವೇ ದಿನಗಳಲ್ಲಿ ಇವನ ರಾ ಡೈಮಂಡ್ ಬಿಸ್ನೆಸ್ಸನ್ನ ಬೆಲ್ಜಿಯಂ, ಅರ್ಮೇನಿಯಾ, UK, USಗಳಲ್ಲೂ ಕೂಡ ಎಕ್ಸ್ಪ್ಯಾಂಡ್ ಮಾಡ್ದ. ಇದೇ ಥರ ಹೊಸ ಹೊಸ ಬಿಸ್ನೆಸ್ ಐಡಿಯಾಯಿಂದ ನೀರವ್ ಮೋದಿಯ ಬಿಸ್ನೆಸ್ ಗ್ರಾಫ್ ಇನ್ಕ್ರೀಸ್ ಆಗ್ತಾನೆ ಹೋಯಿತು. 2005ರಲ್ಲಿ USನ ಒಂದು ಡೈಮಂಡ್ ರಿಟೇಲ್ ಕಂಪನಿ, ಅದರ ಹೆಸರು ಫ್ರೆಡ್ರಿಕ್ ಗೋಲ್ಡ್ಮನ್, ಇದರ ಓನರ್ಶಿಪ್ ಅನ್ನ ತಗೋತಾನೆ. 2007ರಲ್ಲಿ ನೀರವ್ ಮೋದಿ ಇನ್ನೂ ಎರಡು ದೊಡ್ಡ ಡೈಮಂಡ್ ಜ್ಯುವೆಲ್ರಿ ಬ್ರ್ಯಾಂಡ್ಗಳನ್ನು ಕೂಡ ತಗೋತಾನೆ. 2009ರಲ್ಲಿ ನೀರವ್ ಮೋದಿಯ ಫ್ರೆಂಡ್ಗೆ ಇಯರಿಂಗ್ಸ್ದು ಡಿಸೈನ್ ಮಾಡಿಸ್ಬೇಕಿರುತ್ತೆ. ಅದಕ್ಕೆ ಇವನು ಮೋದಿಗೆ ಹೇಳ್ತಾನೆ. ಅವನ ಫ್ರೆಂಡ್ ಸಲುವಾಗಿ ಇವನು ಇಯರಿಂಗ್ಸ್ ಡಿಸೈನ್ ಮಾಡ್ತಾನೆ. ಅದು ಅವನ ಫ್ರೆಂಡ್ಗೆ ತುಂಬ ಇಷ್ಟ ಆಗುತ್ತೆ. ಆವಾಗ ನೀರವ್ ಮೋದಿ ಥಿಂಕ್ ಮಾಡ್ತಾನೆ, ನಾನು ಜ್ಯುವೆಲ್ರಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು ಅಂತ. ಅದಕ್ಕೆ 2010ರಲ್ಲಿ ಹೈದರಾಬಾದಲ್ಲಿ ಗೋಲ್ಕೊಂಡ ಅನ್ನೋ ಫೇಮಸ್ ಮೈನ್ ಇದೆ. ಹೇಳ್ತಾರೆ ಕೋಹಿನೂರ್ ಡೈಮಂಡ್ ಕೂಡ ಅಲ್ಲೇ ಸಿಕ್ಕಿದ್ದು ಅಂತ. ಇಲ್ಲಿಂದ ಇವನು ಡೈಮಂಡ್ಸ್ ತಗೊಂಡು ಆಸ್ಟ್ರೇಲಿಯಾದಲ್ಲಿ ಆರ್ಗೈಲ್ ಮೈನ್ ಇದೆ. ಇದರ ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ ಪಿಂಕ್ ಡೈಮಂಡ್ ಸಿಗುತ್ತಂತೆ. ಸೊ ಈ ಎರಡು ಮೈನ್ನ ಡೈಮಂಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಯೂನಿಕ್ ನೆಕ್ಲೆಸನ್ನು ರೆಡಿ ಮಾಡ್ತಾನೆ. ಅದರ ಹೆಸರೇ ಗೋಲ್ಕೊಂಡ ಲೋಟಸ್ ನೆಕ್ಲೆಸ್ ಅಂತ. ಇದು ಸುಮಾರು 12 ಕ್ಯಾರೆಟ್ದು ಆಗಿರುತ್ತೆ. ಈ ನೆಕ್ಲೆಸ್ ಎಷ್ಟು ಫೇಮಸ್ ಆಯಿತು ಅಂದರೆ famous British auction company Christie's ಅಂತ ಇದು ಈ ಒಂದು ನೆಕ್ಲೆಸನ್ನು ಆಕ್ಷನ್ಗೆ ಇಡ್ತಾರೆ. ಟೋಟಲ್ ಆಗಿ 16 ಕೋಟಿಗೆ ಇದು ಸೇಲ್ ಆಗುತ್ತೆ. ಇದರಿಂದ ನೀರವ್ ಮೋದಿಯ ಸ್ಟೇಟಸ್ ಇನ್ನೂ ಜಾಸ್ತಿ ಆಯಿತು. ಇವನಿಗೆ ಫೇಮ್ ಕೂಡ ಸಿಗುತ್ತೆ. ಅವನ ಹೆಸರು ಅಂದರೆ ನೀರವ್ ಮೋದಿ ಬ್ರ್ಯಾಂಡನ್ನು ಲಾಂಚ್ ಮಾಡ್ತಾನೆ. ಇವನ ಫಸ್ಟ್ ಸ್ಟೋರ್ ದೆಲ್ಲಿಯಲ್ಲಿ ಓಪನ್ ಆಯಿತು. ಆಮೇಲೆ ಮುಂಬೈಯಲ್ಲಿ ಕೂಡ ಓಪನ್ ಮಾಡ್ತಾನೆ. ಇದರಲ್ಲಿ ನೀರವ್ ಮೋದಿಯ ಓನ್ ಡಿಸೈನ್ಸ್ ಡೈಮಂಡ್ ಜ್ಯುವೆಲ್ರಿಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇವನು ಬೇರೆ ದೇಶದಲ್ಲಿ ಕೂಡ ಅವನ ಸ್ಟೋರ್ಸ್ಗಳನ್ನು ಓಪನ್ ಮಾಡ್ದ. ಹೀಗೆ ಟೋಟಲ್ ಆಗಿ 17 ಸ್ಟೋರ್ಸ್ ಓಪನ್ ಆಯಿತು. ಈ ಟೈಮಲ್ಲಿ ಇವನ ಜ್ಯುವೆಲ್ರಿ ಡಿಮ್ಯಾಂಡ್ ಎಷ್ಟು ಜಾಸ್ತಿ ಆಗುತ್ತೆ ಅಂದರೆ ಇವನಿಗೆ ಡೆಲಿವರಿ ಕೊಡೋಕೆ ಕೂಡ ಆಗ್ತಿರ್ಲಿಲ್ಲ. ಯಾಕಂದರೆ ಡೈಮಂಡ್ ಬಿಸ್ನೆಸ್ಗೆ ತುಂಬ ಅಮೌಂಟ್ ಬೇಕಾಗುತ್ತೆ. ಸೊ ಇಲ್ಲಿಂದಾನೇ ಎಂಟೈರ್ ಸ್ಕ್ಯಾಮ್ಗೆ ಬೇಸ್ ಸಿಗುತ್ತೆ. ಇವಾಗ ನೀರವ್ ಮೋದಿಗೆ ಲೋನ್ ಬೇಕಾಗಿರುತ್ತೆ ಅವನ ಬಿಸ್ನೆಸ್ನ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಸಲುವಾಗಿ. ಅದಕ್ಕೆ ಅವನು ಡೈರೆಕ್ಟಾಗಿ ಇಂಡಿಯನ್ ಬ್ಯಾಂಕಿಂದ ಲೋನ್ ತಗೊಳ್ಳಲ್ಲ, ಯಾಕಂದರೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು ಫಾರಿನ್ ಬ್ಯಾಂಕಿಂದಾನೇ ಲೋನ್ ತಗೋತಾರೆ. ಹೇಗೆ ಈ ಒಂದು ಪ್ರೊಸೆಸ್ ವರ್ಕ್ ಆಗುತ್ತೆ ಅಂದರೆ, ನಾವು ಡೈರೆಕ್ಟಾಗಿ ಫಾರಿನ್ ಬ್ಯಾಂಕಿಂದ ಲೋನ್ ತಗೊಳಕ್ಕಾಗಲ್ಲ, ಅದಕ್ಕೆ ಲೋಕಲ್ ಬ್ಯಾಂಕ್ನ ಹೆಲ್ಪ್ ತಗೋಬೇಕು. ಇಂಡಿಯನ್ ಬ್ಯಾಂಕು ಫಾರಿನ್ ಬ್ಯಾಂಕ್ ಜೊತೆಗೆ ಮಾತಾಡಿ ನಮ್ಮ ಗ್ಯಾರಂಟಿ ತಗೊಳುತ್ತೆ. ಇಂಡಿಯನ್ ಬ್ಯಾಂಕ್ ಸುಮ್ಮನೆ ಗ್ಯಾರಂಟಿ ತಗೊಳ್ಳಲ್ಲ, ಅವರಿಗೆ ನಾವು ಸೆಕ್ಯೂರಿಟಿ ಡಿಪಾಸಿಟ್ ಕೊಡಬೇಕು, ಅಂದರೆ ಪ್ರಾಪರ್ಟಿ ಪೇಪರ್, FD ಈ ಥರ. ಇಫ್ ನಾವೇನಾದರೂ ಇಂಟ್ರೆಸ್ಟ್ ಕೊಡಲಿಲ್ಲ ಅಂದರೆ ಆ ಒಂದು ಹೋಲ್ ಅಮೌಂಟನ್ನು ಇಂಡಿಯನ್ ಬ್ಯಾಂಕ್ಗೆ ಕೊಡಬೇಕಾಗುತ್ತೆ. ಈಗ ನೀರವ್ ಮೋದಿಯ ಅಸಲಿ ಸ್ಕ್ಯಾಮ್ ಸ್ಟಾರ್ಟ್ ಆಗುತ್ತೆ. 2010ರಲ್ಲಿ ಇವನ ಒಂದು ಸ್ಟೋರ್ ಮುಂಬೈಯಲ್ಲಿತ್ತು. ಅದರ ಪಕ್ಕದಲ್ಲೇ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇತ್ತು. ಆ ಒಂದು ಬ್ಯಾಂಕಲ್ಲಿ ಫಾರಿನ್ ಎಕ್ಸ್ಚೇಂಜ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಹೊಸ ಡೆಪ್ಯೂಟಿ ಮ್ಯಾನೇಜರ್ ಬರ್ತಾನೆ, ಅವನೇ ಗೋಕುಲ್ನಾಥ್ ಶೆಟ್ಟಿ. ಇದೇ ಬ್ಯಾಂಕಲ್ಲಿ ಒಬ್ಬ ಕ್ಲರ್ಕ್ ಇದ್ದ, ಮನೋಜ್ ಖಾರತ್. ಇವನು ಸ್ವಿಫ್ಟ್ ಮೆಸೇಜ್ ಡಿಪಾರ್ಟ್ಮೆಂಟ್ನ ಇನ್ಚಾರ್ಜ್ ಆಗಿದ್ದ. ನೀರವ್ ಮೋದಿ ಇವರಿಬ್ಬರ ಜೊತೆಗೆ ಮಾತುಕತೆ ಶುರು ಮಾಡ್ತಾನೆ. ಗೋಕುಲ್ನಾಥ್ ಶೆಟ್ಟಿಯನ್ನ ಇವನು ಕೈಯಲ್ಲಿ ಹಾಕೊಂಡ. ನೀರವ್ ಮೋದಿ ಗೋಕುಲ್ನಾಥ್ ಶೆಟ್ಟಿಗೆ ಹೇಳ್ತಾನೆ, ನೋಡು, ನನಗೆ ಲೋನ್ ಬೇಕಾಗಿದೆ, ಸೊ ನನ್ನ ಕಂಪನಿಯಿಂದ LOU ಅಂದರೆ ಲೆಟರ್ ಆಫ್ ಅಂಡರ್ಟೇಕಿಂಗ್ ರಿಕ್ವೆಸ್ಟ್ ನಿನ್ನ ಹತ್ರ ಬರುತ್ತೆ. ಬಂದಾಗ ನೀನು ಸೆಕ್ಯೂರಿಟಿ ಡಿಪಾಸಿಟ್ ಕೇಳ್ತೀಯ. ಆವಾಗ ನೀನು ಒಂದು ಕೆಲಸ ಮಾಡಬೇಕು, ಯಾವಾಗ LOU request ನಿನ್ನ ಹತ್ರ ಬರುತ್ತೋ ನೀನು ಜಸ್ಟ್ ಅಪ್ರೂವ್ ಮಾಡು, ಬಟ್ ಯಾವ ಸೆಕ್ಯೂರಿಟಿ ಡಿಪಾಸಿಟ್ ಕೊಡಬೇಕೋ ಅದು ನಮ್ಮ ಕಡೆಯಿಂದ ತಗೋಬೇಡ ಅಂತ. ಅದಕ್ಕೆ ಗೋಕುಲ್ನಾಥ್ ಹೇಳ್ತಾನೆ, ಇದೆಲ್ಲ ಹೇಗೆ ಸಾಧ್ಯ, ಎಲ್ಲ ರೆಕಾರ್ಡ್ಸ್ ಮೇಂಟೈನ್ ಆಗುತ್ತೆ CBS ಅಲ್ಲಿ, ಅಂದರೆ ಕೋರ್ ಬ್ಯಾಂಕಿಂಗ್ ಸಿಸ್ಟಮಲ್ಲಿ, ಮತ್ತು ಆಡಿಟಿಂಗ್ ನಡೆಯುತ್ತೆ, ಎಲ್ಲ ಗೊತ್ತಾಗುತ್ತೆ ಅಂತ.
ಸೊ nirav modi ಹೇಳ್ತಾನೆ, ನೀನ್ ಬರೇ LOU approve ಮಾಡು, ನಮ್ಮಿಂದ ಸೆಕ್ಯೂರಿಟಿ ಡಿಪಾಸಿಟ್ ತಗೋಬೇಡ, ಮತ್ತೆ CBS ಅಲ್ಲಿ ಎಂಟ್ರಿನೂ ಮಾಡಬೇಡ ಅಂತ. ಇದೆಲ್ಲ ಮಾಡೋಕೆ ಗೋಕುಲ್ನಾಥ್ ಶೆಟ್ಟಿ ಮತ್ತೆ ಮನೋಜ್ ಖರತ್ಗೆ ಹ್ಯೂಜ್ ಅಮೌಂಟನ್ನು ಕೊಟ್ಟಿರ್ತಾನೆ. ಅವನ ಪ್ಲಾನ್ ಹಾಗೇನೆ 2011ರಲ್ಲಿ ನೀರವ್ ಮೋದಿ PNBಯಲ್ಲಿ LOUಗೆ ಅಪ್ಲೈ ಮಾಡ್ತಾನೆ. LOU ಟೈಮಲ್ಲಿ ತೋರಿಸ್ತಾನೆ ಇವನಿಗೆ ಹಾಂಗ್ಕಾಂಗಿಂದ ಪರ್ಲ್ ಇಂಪೋರ್ಟ್ ಮಾಡ್ಕೋಬೇಕು ಇಂಡಿಯಾಗೆ, ಅದಕ್ಕೆ ಇವನಿಗೆ ಲೋನ್ ಬೇಕಾಗಿರುತ್ತೆ PNB ಕಡೆಯಿಂದ, ಮತ್ತೆ PNB ಇವನ ಗ್ಯಾರಂಟಿ ತಗೋಬೇಕು ಅಂತ. ಆವಾಗ ಮ್ಯಾನೇಜರ್ ಗೋಕುಲ್ನಾಥ್ ಶೆಟ್ಟಿ ಮತ್ತೆ Manoj Kharat without any security deposit LOU approve ಮಾಡ್ತಾರೆ. ಇದಾದ್ಮೇಲೆ ಹಾಂಗ್ಕಾಂಗ್ನ PNB nostro ಅಕೌಂಟಲ್ಲಿ ಅಮೌಂಟ್ ಜಮಾ ಆಗುತ್ತೆ. ಇದೆಲ್ಲ CBS ಅಲ್ಲೂ ಎಂಟ್ರಿ ಮಾಡೋದಿಲ್ಲ. ಓಕೆ, ಇಷ್ಟೆಲ್ಲ ಆದರೂ ಏನೋ ಅವನ ಬಿಸ್ನೆಸ್ ಸಲುವಾಗಿ ಮಾಡಿದಾನೆ, ಅವನಿಗೆ ಪ್ರಾಫಿಟ್ ಆದಾಗ ಮೇ ಬಿ ಆ ಅಮೌಂಟನ್ನು ರಿಟರ್ನ್ ಮಾಡ್ತಾನೆ ಅಂತ. ಬಟ್ ಆ ಥರ ಇರಲಿಲ್ಲ. ಡೇ 1ನಿಂದ nirav modi ಪ್ಲ್ಯಾನ್ ಮಾಡಿದ್ದ ಅವನು PNBಗೆ ಅಮೌಂಟ್ ರಿಟರ್ನ್ ಕೊಡಲ್ಲ ಅಂತ. ಒಂದು ಕಡೆ ಇವನು without security deposit LOU approve ಮಾಡಿಸ್ಕೋತಿದ್ದ, ಇನ್ನೊಂದು ಕಡೆ ಎಲ್ಲ ಅಮೌಂಟನ್ನು ಇಂಡಿಯಾಯಿಂದ ಹೊರಗೆ ತಗೊಂಡು ಹೋಗ್ತಿದ್ದ. ಇದ್ರ ಜೊತೆಗೆ ಪ್ಯಾರಲಲ್ ಆಗಿ ಬೇರೆ ಕೆಲಸನೂ ಮಾಡ್ತಾನೆ. ಇದರಿಂದ ಇನ್ನೂ ಬೆನಿಫಿಟ್ಸ್ ಆಗ್ತಿತ್ತು. ಏನಂದರೆ ಅವನ ಫೇಕ್ ಮತ್ತು ಲೋ ಕ್ವಾಲಿಟಿ ಡೈಮಂಡ್ಸ್ನ ಯೂಸ್ ಮಾಡಿಕೊಂಡು ಅದರ ಅಮೌಂಟ್ ಜಾಸ್ತಿ ಇರೋ ಥರ ತೋರಿಸಿ LOU ತಗೊಳ್ಳೋಕೆ ಸ್ಟಾರ್ಟ್ ಮಾಡ್ದ. ಆ್ಯಕ್ಚುಲಿ ಏನು ಮಾಡ್ತಾನೆ ಅಂದರೆ ಇವನು ಬೇರೆ ಬೇರೆ ದೇಶದಲ್ಲಿ 17 ಫೇಕ್ ಶೆಲ್ ಕಂಪನೀಸನ್ನು ಓಪನ್ ಮಾಡ್ತಾನೆ. ಇದನ್ನು ಮ್ಯಾನೇಜ್ ನೀರವ್ ಮೋದಿನೇ ಮಾಡ್ತಿದ್ದ. ಆದರೆ ಇವನು ಮಂತ್ಲಿ 8,000 ಕೊಟ್ಟು ಡಮ್ಮಿ ಡೈರೆಕ್ಟರ್ಸ್ನ ಹೈಯರ್ ಮಾಡ್ತಾನೆ. ಇದರಿಂದ ಯಾರಿಗೂ ಗೊತ್ತಾಗಬಾರ್ದು ಈ ಕಂಪನೀಸು ಅವಂದೇ ಅಂತ. ಇವನು ಹೈಯರ್ ಮಾಡಿದ್ದ ಎಲ್ಲ ಡೈರೆಕ್ಟರ್ಸ್ ಕಡಿಮೆ ಓದಿರೋರಾಗಿರ್ತಾರೆ, ಯಾಕಂದರೆ ಅವರಿಗೆ ಇವನ ಪ್ಲ್ಯಾನ್ ಗೊತ್ತಾಗಬಾರ್ದು ಅಂತ. ಆ್ಯಕ್ಚುಲಿ ಇವನು ಏನು ಮಾಡ್ತಿದ್ದ ಅಂದರೆ ಲೋ ಕ್ವಾಲಿಟಿ ಡೈಮಂಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಇವೇ ಫೇಕ್ ಕಂಪನೀಸಿಂದ ಸೇಲ್ ಆಗಿರೋ ಥರ ತೋರಿಸಿ ಫೇಕ್ LOU pass ಮಾಡಿಸ್ಕೋತಿದ್ದ. Example, 1 lac diamond price ಇರುತ್ತೆ, ಅದನ್ನು ಇವನು ಇವಂದೇ ಫೇಕ್ ಶೆಲ್ ಕಂಪನೀಸ್ಗಳಿಂದ ಫೇಕ್ ಆಗಿ 10 ಲಕ್ಷಕ್ಕೆ ಮಾರಾಟ ಆಗಿರೋ ಥರ ತೋರಿಸ್ತಿದ್ದ. ಮತ್ತು ಇದಕ್ಕೆ ಪ್ರಾಪರ್ ಬಿಲ್ಸ್ ಕೂಡ ರೆಡಿ ಮಾಡಿಸ್ಕೋತಿದ್ದ. ಇದೇ ಥರ ಅವನ ಫೇಕ್ ಶೆಲ್ ಕಂಪನೀಸಿಂದಾನೇ ಲೋ ಕ್ವಾಲಿಟಿ ಡೈಮಂಡ್ ಪ್ರೈಸ್ 1 ಲಕ್ಷ ಇದ್ದರೆ ಅದನ್ನು 50 ಲಕ್ಷ ಥರ ತೋರಿಸ್ದ. ಆಮೇಲೆ ಇವನು ಇಂಡಿಯಾದಲ್ಲೇ ಕೂತ್ಕೊಂಡು ಈ ಒಂದು 50 ಲಕ್ಷ ರೂಪಾಯಿಗಳ ಡೈಮಂಡ್ ಇವನಿಗೆ ನೆಕ್ಲೆಸ್ ಮಾಡೋಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಲೋನ್ಗೆ ಅಪ್ಲೈ ಮಾಡ್ತಿದ್ದ. ಹೇಗೂ ಇವನಿಗೆ PNBಯಲ್ಲಿ ಮೊದಲಿಂದನೇ ಸೆಟ್ಟಿಂಗ್ ಇತ್ತು. ವಿತೌಟ್ ಸೆಕ್ಯೂರಿಟಿ ಡಿಪಾಸಿಟ್ ಇವನಿಗೆ LOU ಸಿಗ್ತಿತ್ತು. ಎಟ್ the end ಏನಂದರೆ ಬ್ಯಾಂಕ್ ಈ ಒಂದು 1 ಲಕ್ಷ ಡೈಮಂಡ್ ವ್ಯಾಲ್ಯೂಗೆ 50 ಲಕ್ಷ ಡೈಮಂಡ್ ವ್ಯಾಲ್ಯೂ ಅಮೌಂಟನ್ನು ಇವನ ಶೆಲ್ ಕಂಪನಿಗೆ ಕೊಡ್ತಿತ್ತು.
ಇದೇ ತರ ಕೋಟಿ ಕೋಟಿ ರೂಪಾಯಿಗಳ ಪ್ರಾಫಿಟ್ ಮಾಡ್ಕೋತಾನೆ ಲೋ ಕ್ವಾಲಿಟಿ ಡೈಮಂಡ್ಸ್ ಇಂದ. 2015 ಸೆಪ್ಟೆಂಬರಲ್ಲಿ ನೀರವ್ ಮೋದಿ ಸ್ಟೋರನ್ನ USAಲಿ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾನೆ. ಈ ಒಂದು ಸ್ಟೋರ್ ಓಪನಿಂಗ್ ಅಲ್ಲಿ ದೊಡ್ಡ ಹಾಲಿವುಡ್ ಮತ್ತೆ ಬಾಲಿವುಡ್ ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ರು. ಇವನು ಎಷ್ಟು ರಿಚ್ ಆಗಿದ್ದ ಅಂದ್ರೆ ಫೋರ್ಬ್ಸ್ ಮ್ಯಾಗಝೀನಲ್ಲಿ ರಿಚೆಸ್ಟ್ ಪೀಪಲ್ದು ಲಿಸ್ಟ್ ಬರುತ್ತೆ. ಅದರಲ್ಲಿ ಇಂಡಿಯಾದಲ್ಲಿ 85ನೇ ಮತ್ತು ವರ್ಲ್ಡಲ್ಲಿ 1234ನೇ ರ್ಯಾಂಕಲ್ಲಿದ್ದ. ಅದು 1.73 Arab US dollar net ವರ್ತಿಂದ. But ಇವನ ಸಕ್ಸಸ್ ಹಿಂದೆ ಇಂಡಿಯಾದ ಮಿಡಲ್ ಕ್ಲಾಸ್ ಜನರ ಅಮೌಂಟ್ ಇತ್ತು. ಈ ಸ್ಕ್ಯಾಮ್ ಅಮೌಂಟಿಂದನೇ ಆ್ಯಡ್ಸ್ ಮತ್ತೆ ಕ್ಯಾಂಪೇನ್ ಮಾಡ್ತಾನೆ. ಪ್ರಿಯಾಂಕಾ ಚೋಪ್ರಾನ ನೀರವ್ ಮೋದಿ ಬ್ರ್ಯಾಂಡ್ನ ಅಂಬಾಸಿಡರ್ ಮಾಡ್ತಾನೆ. ನೀರವ್ ಮೋದಿ ತುಂಬ ಜನರಿಗೆ ಫ್ರಾಡ್ ಮಾಡಿದ್ದ. ಇವನ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ, ಕೇಸ್ ಫೈಲ್ ಮಾಡಿದಾಗ ಇವನು ಅವನ ಪವರನ್ನು ಯೂಸ್ ಮಾಡಿಕೊಂಡು ಕೇಸ್ ಕ್ಲೋಸ್ ಮಾಡಿಸ್ತಿದ್ದ. 2017ರ ತನಕ PNB manager ಜೊತೆ ಸೇರಿ 1212 LOUಸ್ಗಳನ್ನು ತಗೊಂಡ್ಬಿಟ್ಟಿದ್ದ. ಅಂದರೆ 11,400 ಕೋಟಿ ರೂಪಾಯಿ ಲೋನ್ಗಳನ್ನು ತಗೊಂಡು ಇಂಡಿಯಾಯಿಂದ ಹೊರಗೆ ಕಳಿಸ್ತಿದ್ದ, ಅದು ವಿತೌಟ್ ಸೆಕ್ಯೂರಿಟಿ ಡಿಪಾಸಿಟ್. ಇದಾದ ಮೇಲೆ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಇದರಿಂದ ಎಂಟೈರ್ ಸ್ಕ್ಯಾಮ್ ಎಕ್ಸ್ಪೋಸ್ ಆಗುತ್ತೆ. ಈ ಸ್ಕ್ಯಾಮ್ ಯಾವಾಗ ಹೊರಗೆ ಬರುತ್ತೋ ಪ್ರಶ್ನೆಗಳು ಹುಟ್ಟೋಕೆ ಶುರು ಆಗುತ್ತೆ. ಯಾಕಂದ್ರೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಬ್ಯಾಂಕ್ ಮ್ಯಾನೇಜರ್ ಪೋಸ್ಟಲ್ಲಿ ಇರೋರು ಒಂದೇ ಬ್ರಾಂಚಲ್ಲಿ 3 ವರ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಆದರೆ ಗೋಕುಲ್ನಾಥ್ ಶೆಟ್ಟಿ ಕೇಸಲ್ಲಿ ಅವನು 7 ವರ್ಷದ ತನಕ ಇದ್ದ. ಮತ್ತೆ ನೀರವ್ ಮೋದಿ ಅದೇ ಬ್ಯಾಂಕಲ್ಲಿ ಲೋನ್ ತಗೋತಾ ಇದ್ದ, ಬೇರೆ ಬ್ಯಾಂಕಲ್ಲಿ ಲೋನ್ಗೆ ಟ್ರೈ ಕೂಡ ಮಾಡಿರಲಿಲ್ಲ. ಹೇಗೆ ನೀರವ್ ಮೋದಿ ಸಾವಿರಾರು ಕೋಟಿಯ ಸ್ಕ್ಯಾಮ್ ಮಾಡ್ದ, ಅವನ ಜೊತೆಗೆ ಯಾರೆಲ್ಲ ಇದ್ರು, ಏನೆಲ್ಲ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ರಿಚೆಸ್ಟ್ ಪರ್ಸನ್ ಆದ ಅಂತ ಇಲ್ಲಿ ತನಕ ನೋಡಿದ್ವಿ. ಆದರೆ ಈ ಸ್ಕ್ಯಾಮ್ ಸ್ಟೋರಿ ಇಲ್ಲಿಗೆ ಮುಗ್ದಿಲ್ಲ. ಮುಂದಿನ ಭಾಗದಲ್ಲಿ ಹೇಗೆ ಇವನ ಸ್ಕ್ಯಾಮ್ ಹೊರಗೆ ಬಂತು, ನೀರವ್ ಮೋದಿ ಅವನ ಫ್ಯಾಮಿಲಿ ಜೊತೆಗೆ ಹೇಗೆ ದೇಶ ಬಿಟ್ಟು ಹೋಗ್ತಾನೆ, ಯಾರೆಲ್ಲ ಅವನಿಗೆ ಸಹಾಯ ಮಾಡಿದ್ರು, ಇವನು UK ಗೌರ್ಮೆಂಟ್ಗೆ ಸಿಕ್ಕರೂ ಕೂಡ ಯಾಕೆ ಇಂಡಿಯಾಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಅನ್ನೋದು ತಿಳ್ಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ Yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಈ ಸ್ಕ್ಯಾಮ್ನ ಮುಂದಿನ ಭಾಗದೊಂದಿಗೆ ಸಿಗೋಣ.